ಶ್ರೀ ಗುರುಪದ ಕಮಲದ ರಜದಿಂದೆನ್ನ ಮನದ ಕನ್ನಡಿಯ ತೊಳೆದು ಚತುರಾರ್ಥವನೀವ ರಘುವರನ ವಿಮಲ ಚರಿತೆಯನು ಪಾಡುವೆನು. ಬುದ್ಧಿಹೀನನು ನಾನೆಂದು ತಿಳಿದು ಪವನ ಕುಮಾರನೆ ಕರುಣಿಸೆನಗೆ. ಬಲಬುದ್ಧಿ ವಿದ್ಯೆಯ ನೀಡಿ ಕಳೆಯೋ ಮನದ ವಿಕಾರ ದೋಷಗಳ. ಆ ಜಯ HANUMAN ಜ್ಞಾನ ಗುಣ ಸಾಗರ ಜಯ ಕಪೀಶ ಮೂಲೋಕ ಪ್ರಭಾಕರ RAMADUTha ಅತುಲಿತ ಬಲಧಾಮ ಅಂಜನಿ ಪುತ್ರ ಪವನ ಸುತನಾಮ ವಿಕ್ರಮ ಬಜರಂಗಿಯು ಮಹಾವೀರ ಉರುಮನ ಕಳೆವಾಸು ಗುಣದ ಸಾರ ಸ್ವರ್ಣಮೈ ವರ್ಣದ ಸುಂದರ ವೇಷ ಕಿವಿಯಲಿ ಕುಂಡಲ ಗುಂಗುರು ಕೇಶ ಭೀಮಗದೇ ಧ್ವಜ ಕರದಲ್ಲಿ ಶೋಭಿತ ಭುಜದಲ್ಲಿ ಸಾಲಂಕೃತ ಉಪವೀತ ಶಂಕರ ಸುತನು ಕೇಸರಿ ನಂದನ ತೇಜ ಪ್ರತಾಪ ಲೋಕಕ್ಕೆ ವಂದನ ವಿದ್ಯಾವಂತ ಸದ್ಗುಣ ಚತುರನು ರಾಮ ಕಾರ್ಯಕ್ಕಿವ ಸದಾ ಸಿದ್ಧನು ರಾಮಚರಿತವಾ ಕೇಳುತ ತನ್ಮಯ ರಾಮ ಲಕ್ಷ್ಮಣ ಸೀತಾರನ್ಮಯ.
ಜೀರ್ಣೋದ್ಧಾರ ಮಾಡ್ತದೆ ತನ್ಮೂಲಕ ದೇವರನ್ನ ಪುನಃ ಪ್ರತಿಷ್ಠಾಪನಾ ಕರ್ತವ್ಯ ಮಾತ ಮಾಡ್ತದೆ ತನ್ಮೂಲಕ ಆರನ್ನ ಅನುಗ್ರಹ ಸಂಪಾದನೆ ಮತ್ತು ಮತ್ತು ನಮ್ಮ ದಾಂಡ ಅವಾಗ ನಂಗೆ ಮಾತ್ರ ಶ್ರೇಯಸ್ಸಾಪನ ನಮ್ಮ ಇಂಚ ಇಲ್ಲಲ್ಲ ನಮ್ಮ ಇಲ್ಲಲ್ಲ ದಾಲಾಂಜಿ ಗೋಡೆ ಬೋರುಂಡ ಅಥವಾ ಮಾಡು ಬೋರುಂಡ ದಾಂಡ ಇಂಚ ಭಗತದ ವೇತ ಬುಧತ್ ಕಟ್ಟೋಣ ಅಂಜನೆ ದೇವಸ್ಥಾನ ಪಂಪಲ್ಲ ಅಂಜನೆ ದೇವಸ್ಥಾನ ಬಿಂಬ ಅಂಜನೆ ಪ್ರಾಸಾದ ಪಡೆದು ರಡ್ಡುಂಡು. ಅಪಗ ನಮ್ಮ ಶರೀರ ಎಂಚ ಒಂಜಿ ಬಾಹ್ಯ ಶರೀರ ಐಕ್ ಪ್ರಾಸಾದ ಅಂದು ಪುದರ್ ಅಂಚನೆ ಒಳ್ಳೆ ಜೀವ ಯತ್ನಾಗ ಎಂಚ ಅಂಚನೆ ದೇವಸ್ಥಾನಲ್ಲ ಬಿಂಬ ಪಂಪನ ಜೀವ ಅಂದಾಂಡ ಐಕ ಆವರಕವಾದ ಚಿಂತಿ ಆ ಒಂಜಿ ಗುಡಿ ಗರ್ಭಗೃಹ ಅವು ಪ್ರಾಸ್ ಅಂದು ಶರೀರ ಅಂದರ್ಥ. ಅಪ್ಪ ಐಕ್ ವೈಟ್ಲ ವೈಕ್ ಒಂಜಿ ವೈಕ ವೈಕಲ್ಯ ಬತ್ತನಂದಾಂಡ ಅಯ್ನ ಕೂಡಲೇ ಜೀರ್ಣೋದ್ಧಾರ ಮಲ್ಪೊಡು. ಬಿಂಬ ಭಿನ್ನತೆ ಬತ್ತನಂದಾಂಡ ಬಿಂಬ ಅವೇನೆ ಬೇತೆ ಮಲ್ಪೊಡು ಅಥವಾ ಪ್ರಾಸಾದ ವೈಕಲ್ಯ ಬತ್ತನಂದಾಂಡ ಪ್ರಾಸಾದನೆ ಬೇತೆ ಮಲ್ಪೊಡು. ಇಂಚ ಮಾತ ಆಗಮಶಾಸ್ತ್ರಗಳು ತೆರಿಪಾದ ಕೊಡ್ತೇವೆ. ಅಂಚೆಪ್ಪನಗ ಈ ಒಂಜಿ ಕ್ಷೇತ್ರದ ಮಾತ ಈಗ ಮಾತ ಜೀರ್ಣೋದ್ಧಾರ ಮಾಡ್ತದೆ ದೇವರಿಗೆ ನೂತನವಾದ ಗರ್ಭಗೇಹ ಮಾತ ನಿರ್ಮಾಣ ಮಾಡ್ತದೆ. ತನ್ಮೂಲಕ ಆ ಒಂಜಿ ಅನುಗ್ರಹಣ ಪಡೆತನೋಡೋ ಪಡ್ಪುನ ಸದೃಶ ಭಕ್ತಿಯನ್ನಾಗಲೇ ಮಾತ ಪ್ರೇರಣಾ ಪ್ರಕಾರವಾದ ಈ ಜಾಗಡ ಪ್ರಶ್ನಾಧಾರ ಮುಖಾಂತರ ಚಿಂತನೆ ಮತ್ತು ಪ್ರಾಶ್ಚಿತಾದಿಗಳು ತಂದು ದೇವರನ್ನ ಸಾನ್ನಿಧ್ಯನ ಸಂಕುಚಿತಗೊಳಿಸಾದ ಎಲ್ಲರ ದಿವಸ ಬಾಲಾಲಯದ ಪ್ರತಿಷ್ಠಾಪನೆ ಮಾಡ್ತದೆ. ದೇವರನ್ನ ಆ ಒಂಜಿ ದೇವಾಲಯ ನಿರ್ಮಾಣ ಪ್ರವೃತ್ತಿ ಮಲ್ಪುಣೆ ಪಡೆದು ಸಂಕಲ್ಪ ಮತ್ತೊಂದು ಪ್ರವೃತ್ತಿ ಮತ್ತೊಂದು ಅಪಗ ಉದ್ದೇಶವಾದ ಸಂಕಲ್ಪ ಮತ್ತೊಂದು ಈ ದೇಟು ಜಾಗೃತನ ಆ ಹಿತಮಡು ಕಾರಡು ಪ್ರತಿಷ್ಠಾ ಕಾರಡು ವಾಸ್ತು ಪೂಜಾ ಇತ್ಯಾದಿ ಮಾತ ಮಾಡ್ತದೆ. ದೇವರನ್ನ ಬಿಂಬ ಪ್ರತಿಷ್ಠಾಪನೆ ಮಾಡ್ತದೆ. ದೇವರ ಸ್ಥಿರವಾದ ಕುಲ್ಲೆ ಲೋಕನ ಅನುಗ್ರಹ ಮಲ್ಪಲೆ ಗ್ರಾಮನ ಎಡ್ಡೆ ಮಲ್ಪಲೆ ಪಡೆದೆ ನಮ್ಮ ಪ್ರಾರ್ಥನೆ ಮಾಡ್ತದೆ. ಅಪಗ ಅಂಚಿತ್ನ ತೊಂದರೆದು ನಂಗೆ ಕೆಲಸ ಮಾಡ್ಕೊಡೊಂದಾಂಡ ಜಾಗದ ವಾಸ್ತು ಚರಾವಳು ಐಕೋಸ್ಕರವಾದ ಈ ದಿನಟು ಸ್ವಸ್ತಿ ಪಂಚಗವ್ಯ ಪುಣ್ಯಾರ್ಚನೆ ಮತ್ತೊಂದು ಆ ಕರ್ಮ ಶುದ್ಧಿ ಮತ್ತೊಂದು ಶುದ್ಧಿ ಮತ್ತೊಂದು ಐದು ಬಕ್ಕ ಮೂರು ಚರವಾಸ್ತು ಮಲ್ಪುಣಿ ಐದು ಬಕ್ಕ ದೇವ ವಾಸ್ತು ಚರ ಮಲ್ಪುಣಿ ಐದು ಬಕ್ಕ ಬಾಲಾಲಯಡು ಸ್ಥಿರವಾಸ್ತು ಒಂಜಿ ದೇವರನ್ನ ಪುನಃ ಪ್ರತಿಷ್ಠಾಪನೆ ಪರ್ಯಂತವಾದ ಒಂಜಿ ಪರಗೆ ಒಂಜಿ ವ್ಯವಸ್ಥೆ ಬೋಡು ಐಕ್ ಒಂಜಿ ಎಲ್ಯ ಆ ಗರ್ಭಗೃಹನ ನಿರ್ಮಾಣ ಮಲ್ಪುಣಿ ಬಾಲಾಲಯ ಅಂದ ಪುದರ್ ಅಪಗ ಅಂಚಿತ್ನ ಬಾಲಾಲಯ ನಿರ್ಮಾಣ ಅವಿನ ಶುದ್ಧ ಮಲ್ತಗೋಸ್ಕರವಾದ ಅವರು ರಾಕ್ಷೋಘ್ನ ಹೋಮ ಅಂಚನೆ ವಾಸ್ತು ಪೂಜೆ ಮಾಡ್ತದೆ ಬಲಿದಾನ ಮಾಡ್ತದೆ ಅವರು ಶುದ್ಧಿ ಮಲ್ತೊಣ್ಣಿ ಅಂಚನೆ ಎಲ್ಲದ ದಿವಸೋಡು ನಮ್ಮ ಆ ದೇವರಿಗೆ ಅನುಜ್ಞೆ ನೋಡು ದಯಪಡಂದಾಂಡ ಏಕಾಏಕಿ ಕೊನದು ದೇವರನ್ನ ಬಿಂಬನ ಕೊಡ್ತಾ ದೇವರಿಗೆ ಪೂಜಿ ಅಪಗ ಐಕೋಸ್ಕರವಾದ ದೇವರ ನಮ್ಮ ಆ ಅನುನಟ್ಟು ನೋಡು ಐಕೋಸ್ಕರವಾದ ಅದನ್ನು ಪ್ರಸನ್ನೀಕರಿಸೋಡು ಐಕೋಸ್ಕರವಾದ ಇರುವತ್ತ ಪಂಚಾಮೃತ ಅಭಿಷೇಕ ಅಂಚನೆ ಯಥಾಶಕ್ತಿ ಫಲಾಭಿಷೇಕ ಪೂರ್ವಕವಾದ ಆ ದೇವರಿಗೆ ಇರುವತ್ತೈದು ಕಲಶಾಭಿಷೇಕ ಮತ್ತದು ಜೀವಗಳ ಸಂವತ್ಸರವಾದ ನಂಗೆ ಗುರುಕುಲು ಬರ್ಪೇರು ಸ್ವಾಮಿಗಳು ಬರ್ಪೇರು ಸ್ವಾಮಿ ಮಕ್ಕಳಿಗೆ ವಿಶೇಷವಾದ ಒಂಜಿ ವಿಷ್ಣು ದೇವರ ಆರಾಧನೆ ದೇವರನ್ನಂದಾಂಡ ನನಗೆ ಮುಖ್ಯ ಪ್ರಾಣ ದೇವರು ಮುಖ್ಯ ಪ್ರಾಣ ಹರಿವಾಯುಳು ಪಂದು ಅಕ್ಲೆ ಪನ್ಪಿನಿ ಅಪಗ ಅಂಚಿತ್ನ ಒಂಜಿ ಆ ಸೋದೆ ಸ್ವಾಮಿನ ಆ ಒಂಜಿ ಆಗಮನ ಆದ ನಮ್ಮ ಆರು ಆ ಒಂಜಿ ಬಿಂಬನ ಬಾಲಾಲಯ ಪ್ರತಿಷ್ಠಾಪನೆ ಮಾಡ್ತಾರೆ ಗುರುಕುಲು. ಅಪಗ ಒವ್ವೇ ಒಂಜಿ ಕರ್ತವ್ಯ ಇಲ್ಲ ಗುರುಮುಖೇನ ಮಲ್ಪಡು ಪಂದು ಶಾಸ್ತ್ರ ಪನ್ಪುಂಡು ಅಂಚೆ ಇಪ್ಪನಗ ನಿಕಲೆ ಈ ಜಾಗಕ್ಕೆ ನಂಗೆ ಗುರುಕುಲೇ ಬರ್ತದೆ ಕೊಂಡಂದಾಂಡ ಸಾನ್ನಿಧ್ಯಗ್ಲ ಅವು ಎಡ್ಡೆ ಆಪುಡು ಒಂಜಿ ತಾತ್ಪರ್ಯ ಸಂಕಲ್ಪ ಮತ್ತೊಂದು ನೈಲದ ದಿವಸೋಡು ಅನುಜ್ಞಾ ಕಲಶ ಅಂಚನೆ ಆ ಬಾಲಾಲಯ ಪ್ರತಿಷ್ಠಾಪನೆ ಮಾಡ್ತದೆ ಯಥಾಶಕ್ತಿ ಆರಾಧನೆ ಮತ್ತು ಬರ್ತದೆ ಬೊಕ್ಕ ನಮ್ಮ ಎಲ್ಲ ದಿವಸ ನಿರ್ಣಯ ಮಲ್ಪರುಂಡು ಬಾಲಾಲಯ ಪ್ರತಿಷ್ಠೆ ಮಲ್ಪಡುಂದಾಂಡ ಮೂಲಾಲಯದ ಕೊನಗ ನಮ್ಮ ಅಂಜಾವಳು ಸಂಕಲ್ಪ ಮಲ್ಪಡೆಗೊಂಡು ನನ್ನ ಏತ ಸಮಯ ಮುಟ ಎಂಕುಲು ಆ ಪುನಃ ಪ್ರತಿಷ್ಠಾಪನೆ ಮಲ್ಪುವ ಅಂಚನೆ ಆ ಕಾಲ ಮುಟ ಇಂಚ ನಿಯಮ ಇಪ್ಪಡು ಒಂದು ಪೂರ ವ್ಯವಸ್ಥೆ ಉಂಡು ಆ ನಿಯಮಗಳನ್ನು ಮಾತ ಎಲ್ಲದ ದಿವಸ ಪಂಡ್ರೆಗೊಂಡು ದೇವರನ್ನೆದುರುಡು ಐದು ಬೊಕ್ಕ ನಮ್ಮ ಆ ಪ್ರಕಾರವಾದ ನಡ್ಕೊಂಬೋದು ದೇವರನ್ನ ಕೆಲಸನು ಹೊರಡೆ ಮತ್ತೊಂದು ದೇವರ ನಿರ್ಮಾಣ ಮಾಡ್ತದೆ ಆ ದಿವಸಗೂ ಪುನಃ ಪ್ರತಿಷ್ಠಾಪನೆ ಮಲ್ಪಡು ಪಂಪ ಶಾಸ್ತ್ರ ಆ ಪ್ರಕಾರ ಸಂಕಲ್ಪ ಮಲ್ತೊಂದು ಮಾತ ಕರ್ತವ್ಯ ಮಲ್ಪಡು ಬಂದು ನಮ್ಮ ಸಂಕಲ್ಪ ಮಲ್ತದ ನಮ್ಮ ಸಂಕಲ್ಪ ಮಾತ್ರ ನಂದಾಡ ಯಾವೊಂದು ಐಕೆ ದೇವರನ್ನೆಲ್ಲ ಸಹಾಯ ಬೋಡು. ಅವಾಗ ಅಂಜಿತ್ ನಮ್ಮ ಮುಖ್ಯ ಪ್ರಾಣ ದೇವರು ನಂಗೆ ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾ ಬಳಗನೆ ಆ ಹನುಮಂತ ದೇವರನ್ನ ಆ ಪೂಜೆ ಮಾಡ್ತಾರಂದಾಂಡ ಮುಖ್ಯ ಪ್ರಾಣ ಪೂಜೆ ಮಾಡ್ತಾರಂದಾಂಡ ಆರು ಪ್ರಾಣಂದೇ ಬದಲಾಡಿ ನಮ್ಮ ಶರೀರಗಳು ಅಂಚನೆ ಮಾತ ತತ್ವಾಭಿಮಾನ ದೇವತೆಗಳು ಮಾತ ಒಂಜೊಂಜಿ ದೇವತೆ ಪೋಯಿರಂದಾಂಡ ಕಡೆಯಕ್ಕೆ ಪ್ರಾಣದೇವ್ರ ಲಕ್ಕೊಂದು ಪೋಯಿರಂದಾಂಡ ಈ ಶರೀರ ಪ್ರಯೋಜನ ಇಜ್ಜಿಂದ ಅರ್ಥ. ಅಂಚನೆ ನಮ್ಮ ಪ್ರಾಣ ಪಂಪಣ ಮಾತ್ರೆಗಳ ಸ್ಥಿರವಾದಿಪ್ಪೊಡು ಪ್ರಾಣ ಪಾನೋ ವ್ಯಾನೋ ದಾನ ಸಮಾನ ಪಡೆದು ಇಂಚ ಐದು ಸ್ವರೂಪ ಇಪ್ಪಣಿ ಅಂಜಿತ್ನ ದೇವರನ್ನ ಸ್ವರೂಪ ಇಪ್ಪಣಿ ಅವಾಗ ಅಂಜಿತ್ನ ಒಂಜಿ ಮುಖ್ಯ ಪ್ರಾಣ ದೇವರನ್ನ ಆರಾಧನೆ ಮಾಡ್ತಾರಂದಾಂಡ ಬುದ್ಧಿ ಅಂಜಿ ಬುದ್ಧಿಗೆಡ್ಡೆ ಪ್ರಚೋದನೆ ಅಂಜನೆ ನಂಗೆ ದೇಹಕ್ಕೆ ಬೋಡ ಧಾರ್ಢ್ಯ ಬಲ ಅಂಚನೆ ನಮಡೆತ್ನ ಆಲಸ್ಯತನ ಜಾಡ್ಯತನ ದೂರ ಮಲ್ಪೇರು ಅಂಜನೆ ಆ ಆರೋಗ್ಯನ ಕೊರ್ಪೇರು ಅಂಚನೆ ನಂಗೆ ಬೋಡ ಅಂಜಿತ್ತಿ ಎಡ್ಡೆ ಜ್ಞಾನನ ಒದಗಾದ ರಕ್ಷಣೆ ಮಾಡ್ತಾರೆ. ಅದಕ್ಕೋಸ್ಕರವಾದ ಮುಖ್ಯ ಪ್ರಾಣದೇವನ ಆರಾಧನೆ ಮಾಡ್ಕೊಡುವ ಬಂದು ಶಾಸ್ತ್ರ ಚಿಂತನೆ ಅವಾಗ ಅಂಜಿತ್ನ ಒಂಜಿ ಕರ್ತವ್ಯನ ಉದ್ದೇಶವಾದ ಸಂಕಲ್ಪ ಮಲ್ತೊಂದು ಮತ್ತೊಂದಲ್ಲ ಅವಾಗ ಈಗ ಪ್ರಾಣದೇವರು ಎಡ್ಡೆ ಅನುಗ್ರಹ ಕೊಡ್ದು ಆರ್ನ ಅಂತರ್ಯಾಮಿ ಅಂಜಿತಿ ಸೀತಾಪತಿ ಶ್ರೀರಾಮಚಂದ್ರ ದೇವರಲ್ಲ ಐಕ ಅನುಗ್ರಹ ಕೊಡ್ದು ನೆಕ್ಕ ಸಂಬಂಧ ಒಟ್ಟಿನ ಆ ಪರಿವಾರ ಶಕ್ತಿಯುಳ್ಳ ಆ ಅಕ್ಲೆಲ್ಲ ಮಾತಾ ಆ ಸಂಕೋಚ ಮಾಡ್ತದೆ ಆ ಪ್ರತಿಯೊಂದು ಬಾಲಾಂಡ ಸ್ಥಾಪನೆ ಪುರಂಡು ಅಪಘಾತಲ್ಲ ಎಡ್ಡೆ ಅನುಗ್ರಹ ಕೊಡ್ದು ನಮ್ಮ ಮಲ್ಪನ ಕರ್ತವ್ಯಕ್ಕೂ ದಾಲಂಜಿ ವಿಘ್ನ ಬರಂದೆ ಕೊರಡೆ ನಡ್ತದೆ. ಮಿತ್ತದ ನಮ್ಮ ಸಂಕಲ್ಪ ಉಂಡ ಆ ಸಂಕಲ್ಪನ ಪೊರ್ಲುಡೆ ನಡಪಡಾದ ಕೊರ್ದು ಪುನಃ ಪ್ರತಿ ಪುನಃ ಪ್ರತಿಷ್ಠಾಪನ ಬ್ರಹ್ಮಕಲಶೋತ್ಸವ ಮತ್ತು ಅನುಗ್ರಹ ಫಲನ ಪಡೆದ ಭಾಗ್ಯನ ಒದಗಾದ ಕೊರ್ದು ಗ್ರಾಮಸ್ಥರಿಗೆ ಅಂಚೆ ಸಮಸ್ತ ಭಕ್ತ ಜನತೆಗೆ ಯಜಮಾನ ವರ್ಗದಕ್ಕೆ ಅನುಗ್ರಹ ಮಲ್ಪನ ಪಡಾಡು ಪಡೆದು ಆರಂಭ ಕಾರಡು ನಿರ್ವಿಘ್ನತೆ ಪ್ರಾರ್ಥನೆಗೋಸ್ಕರವಾದ ಅಂಜನೆ ಕರ್ಮಪುಷ್ಟಿಗೋಸ್ಕರವಾದ ಫಲನ್ಯಾಸ ಪೂರ್ವಕವಾದ ದೇವತಾ ಸನ್ನಿಧಾನ ಪ್ರಾರ್ಥನೆ ಉಂಟು. ಲಕ್ಷ್ಮೀನಾರಾಯಣಾಭ್ಯ ನಮಃ, ವಾಣಿ ಹಿರಣ್ಯಗರ್ಭಾಭ್ಯ ನಮಃ, ಉಮಾಮಹೇಶ್ವರಾಭ್ಯ ನಮಃ, ಶಚೀವಸುಂದರಾಭ್ಯ ನಮಃ, ಅರುಂಧತಿಭ್ಯ ಸೀತಾರಾಭ್ಯ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ, ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ.
ಮಣಿ ಹಿರಣ್ಯಗರ್ಭಾಭ್ಯೋ ನಮಃ, ಮಾಮೇಶ್ವರಾಭ್ಯೋ ನಮಃ, ಶಚೀವಸುಂದರಾಭ್ಯೋ ನಮಃ, ಅರುಂಧತಿ ವಸಿಷ್ಠಾಭ್ಯೋ ನಮಃ, ನಮಃ, ಬ್ರಾಹ್ಮಣೇಭ್ಯೋ ನಮಃ.
ಕರಿಷ್ಯವಾಸಕಮಣಃ ಸುಮುಹೂರ್ತಮಸ್ತಿ ಭವಂತೋ ಭವನ್ ಸುಮುಹೂರ್ತಮಸ್ತು.
ಕರಿಷ್ಯವಾಸಕಮಃ ಮುಹೂರ್ತ ಕರಿಷ್ಯವಾಸಕಮಃ.
ಗೋವಿಂದ ಹರಿ ಗೋವಿಂದ. ಸುಮುಹೂರ್ತಂ ದಾದಾಸ್ರಮೂರ್ತಯದಾಸ್ತಮಾನೇ ಪುರುಷಾಯ ನಮೋ ಬ್ರಹ್ಮಣ್ಯ ದೇವಾಯ ಜಗದ್ಮತ್ತೆ ಲಕ್ಷ್ಮೀರಸ್ಯ ಪರಿಗ್ರಹ ಗಂಟೆ ಬಿಡ್ತದೆ ಗಂಟೆ ಗಂಟೆ ಬ್ರಹ್ಮಾಂಡ
ಅತುಲಿತ ಬಲಧಾಮಂ ಸ್ವರ್ಣಶೈಲಾಭದೇಹಂ ಧನುಜವನಕೃಶಾನುಂ ಜ್ಞಾನಿನಾಮಗ್ರಗಣ್ಯಂ ಸಕಲಗುಣನಿಧಾನಂ ವಾನರಾಣಾಮಧೀಶಂ ರಘುಪತಿವರದೂತಂ ವಾತಜಾತಂ ನಮಾಮಿ.
ಸುಂದರ ಪ್ರಕೃತಿಯ ಈ ಒಂದು ಭಾಗದಲ್ಲಿ ಒಗ್ಗ ವಾಮದಪದವು ರಸ್ತೆಯ ಸುಮಾರೊಂದು ಮೂರುವರೆ ಕಿಲೋಮೀಟರ್ ದೂರದಲ್ಲಿರುವಂಥ ಈ ಸುಂದರ ತಾಣ ಇದು URUDAI ದೇವಸ್ಥಾನದ ಒಂದು ಸ್ಥಾನ. ಕಳೆದ ಸುಮಾರು ನಾಲ್ನೂರು ಐನೂರು ವರ್ಷಗಳಿಂದ ಈ ದೇವಸ್ಥಾನದ MUKYPRANA ಸನ್ನಿಧಿಯಲ್ಲಿ ಕುಂಜಣ್ಣಾಯ ವಂಶಸ್ಥರಾದಂಥ ವಂಶಸ್ಥರು ಆರಾಧನೆ ಮಾಡಿಕೊಂಡು ಬಂದಿರುವಂಥ ಇತಿಹಾಸ ಇದೆ. ಅನೂಚಾನವಾಗಿ ಇಲ್ಲಿ ಎಲ್ಲ ಧಾರ್ಮಿಕ ವಿಧಿಗಳು, ಪೂಜಾ ಕೈಂಕರ್ಯಗಳು ಇದೆಲ್ಲವೂ ಕೂಡ ನಡೆದುಕೊಂಡು ಹೋಗ್ತಾ ಇತ್ತು. ಆದರೆ ಕ್ರಮೇಣ ಆ ಒಂದು ದೇವಸ್ಥಾನ ಅಲ್ಲಿಗೆ ಸ್ವಲ್ಪ ಜೀರ್ಣಾವಸ್ಥೆಗೆ ಬರ್ತಾ ಇದ್ದಂಥ ಸಂದರ್ಭ ಈಗ ಕೆಲವು ವರ್ಷಗಳಿಂದ ಇಲ್ಲಿನ ಸ್ಥಳೀಯರು ಎಲ್ಲ ಗಮನಿಸಿಕೊಂಡು ಇದನ್ನು ಜೀರ್ಣೋದ್ಧಾರ ಮಾಡಬೇಕು, ದೇವಸ್ಥಾನದ ಪುನರ್ನಿರ್ಮಾಣ ಆಗಬೇಕು, ಈ ಒಂದು ಸಂಕಲ್ಪ ಮಾಡಿಕೊಂಡು ಇಲ್ಲಿ ಕೆಲಸಗಳನ್ನು ಪ್ರಾರಂಭ ಮಾಡಿದರು. ಅದರ ಪರಿಣಾಮವಾಗಿ ಇಲ್ಲಿನ ಯಾರ್ಯಾರು ಈ ದೇವಸ್ಥಾನದ ಸುತ್ತಮುತ್ತ ಎಲ್ಲ ಇದು ಮಾಡ್ತಾ ಇದ್ದಂಥ ಜನರು, ಭಕ್ತಾದಿಗಳು, ಅವರೆಲ್ಲರೂ ಯೋಚನೆ ಮಾಡ್ತಾರೆ, ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಬೇಕು, ಸಂಪೂರ್ಣ ಎಲ್ಲ ಆ ಮೊದಲು ಇದ್ದಂಥ ಜೀರ್ಣಾವಸ್ಥೆಯಲ್ಲಿ ಇದ್ದಂಥ ಒಂದು ಗರ್ಭಗುಡಿಯನ್ನು ಕೂಡ ತೆಗೆದು ಆ ಗರ್ಭಗುಡಿಯ ಸ್ಥಾನದಲ್ಲಿ ಹೊಸದಾದಂಥ ಶಿಲಾಮಯ ಗರ್ಭಗುಡಿಯ ರಚನೆ, ಅದಕ್ಕೆ ಬೇಕಾದಂತಹ ಮುಖಮಂಟಪ, ಕೂಡು ಮಂಟಪ, ಆ ಮಣ ಅದಕ್ಕೆ ಬೇಕಾದಂತಹ ತಾಮ್ರದ ಹೊದಿಕೆ, ಇದೆಲ್ಲವನ್ನು ಸಂಪೂರ್ಣವಾಗಿ ಕ್ರಮಬದ್ಧವಾಗಿ ಮಾಡಬೇಕು ಅಂತ ನಿಶ್ಚಯ ಮಾಡ್ತಾರೆ. ಹಾಗೆಯೇ ಸುಮಾರು ಒಂದೂವರೆ ಕೋಟಿ ಅಂದಾಜು ವೆಚ್ಚದಲ್ಲಿ ಈ ಒಂದು ಕೈಂಕರ್ಯವನ್ನು ತೆಗೆದುಕೊಳ್ತದೆ. ಇವತ್ತಿಗೆ ಆ ಎಲ್ಲ ಕೈಂಕರ್ಯ ಕೆಲಸಗಳು ಕೂಡ ಸಂಪೂರ್ಣವಾಗಿ ಇದರಲ್ಲಿ ಬಹಳಷ್ಟು ಜನರ ಸಹಕಾರ ಇದೆ. ಊರಿನ ಜನರು, ಇನ್ನು ಪರ ಊರಿಂದ ಇಲ್ಲಿನ ಸ್ಥಳೀಯವಾಗಿ ಈ ಸ್ಥಳ ಸ್ಥಳದ ಹಿಂದೆ ಇದರ ಅನುಭವಿಸಿಕೊಂಡು ಬಂದಂಥ, ಸುಮಾರು ವರ್ಷಗಳ ಹಿಂದೆ ಅನುಭವಿಸಿಕೊಂಡು ಬಂದಂಥ ವ್ಯಾಸರಾವ್ ಅವರ ಕುಟುಂಬದವರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಹಾಗೆಯೇ ಬಹಳ ಸಹ ಹಿಂದಿನಿಂದ ಇಲ್ಲಿ ಅರ್ಚಕರಾಗಿ ಕೆಲಸ ಮಾಡ್ತಾ ಇದ್ದಂಥವರು ಕೂಡ ಇದರಲ್ಲಿ ತಮ್ಮನ್ನು ತೊಡಗಿಸಿಕೊಂಡರು. ಇದರ ಪರಿಣಾಮವಾಗಿ ಇವತ್ತು ಎಲ್ಲರನ್ನೂ ಒಟ್ಟುಗೂಡಿಸುವಂಥ ಒಂದು ಕೆಲಸ ಆಯಿತು. ಹಿಂದಿನ ತಲೆಮಾರಿನ ಜನರನ್ನು ಅದರ ಜೊತೆಗೆ ಈಗಿನ ಯುವಕರನ್ನು ಕೂಡ ಜೋಡಿಸಿಕೊಂಡು ಇಲ್ಲಿ ಸುಮಾರು ಒಂದು ವರ್ಷದಿಂದ ನಿರಂತರ ಶ್ರಮದಾನದ ಮೂಲಕ ಕೆಲಸ ಆಗ್ತಾ ಇದೆ. ಸಾಕಷ್ಟು ತಾಯಂದಿರು ಕೂಡ ಇದರಲ್ಲಿ ಭಾಗವಹಿಸುವಂಥದ್ದು ಒಂದು ವಿಶೇಷವಾದಂಥ, ಬಹಳ ವಿಶೇಷ ಅಂತ ಅನ್ನಿಸ್ತಾ ಇದೆ.
ತುಳುನಾಡ ಸೀಮೆಗೆ ಬತ್ತಿರೇ, ಪೆರ್ಮೆದ ಜಾಗೆಡು ಉಂತಿಯೆರೆ ಕೋಡಂಬೆಟ್ಟುದ ಉರುಡಾಯಿಡು ಕಾರ್ಣಿಕೊಡು ನೆಲೆಯಾಯರು ತುಳುನಾಡ ಸೀಮೆಗು ಬತ್ತಿರೆ. ಪೆರ್ಮೆದ ಜಾಗೆಡು ಉಂತಿಯೆರೆ ಕೋಡಂಬೆಟ್ಟುದ ಉರುಡಾಯಿಡು ಕಾರ್ಣಿಕೊಡು ನೆಲೆಯಾಯರು. Rama Banta HANUMA ಅರು ಭಕ್ತಿದ ಮಾಮೇರೆ. Rama Banta HANUMA ಅರು ಭಕ್ತಿದ ಮಾಮೇರೆ. ಪ್ರೇಮಗು ಒಲಿಯುನ ಶಕ್ತಿ ರೂಪದಾರು ದಿವ್ಯೋ ತೇಜದಾರು. ಪ್ರೇಮಗು ಒಲಿಯುನ ಶಕ್ತಿ ರೂಪದಾರು ದಿವ್ಯೋ ತೇಜದಾರು. JAI HANUMA ಜೈ ಜೈ JAI HANUMA ಜೈ ಬಜರಂಗಿ ಜೈ JAI HANUMA JAI HANUMA ಜೈ ಜೈ JAI HANUMA ಜೈ ಭಜರಂಗಿ ಜೈ JAI HANUMA.
ದೇವಸ್ಥಾನದ ಪ್ರಾಂಗಣದಲ್ಲಿ ಸುತ್ತು ಪೌಳಿ, ಗರ್ಭಗುಡಿ, ಮುಖಮಂಟಪ, ಅದರ ಜೊತೆಗೆ ಆ ಸುತ್ತು ಪೌಳಿಯಲ್ಲಿ ಅರ್ಚಕರ ಕೊಠಡಿ, ಪಾಕಶಾಲೆ, ತೀರ್ಥ, ದೇವಸ್ಥಾನದ ತೀರ್ಥಕ್ಷೇತ್ರ ಇದೆಲ್ಲವೂ ಕೂಡ ವ್ಯವಸ್ಥೆಗಳಾಗಿದೆ. ಹಾಗೆಯೇ ಪಕ್ಕದಲ್ಲಿ ಇನ್ನು ಭಕ್ತ ಭಕ್ತಾದಿಗಳಿಗೋಸ್ಕರ ಶೌಚಾಲಯದ ವ್ಯವಸ್ಥೆಯನ್ನು ಕೂಡ ಜೋಡಿಸಿಕೊಟ್ಟಿರುವಂಥದ್ದಾಗಿದೆ. ಸಾಕಷ್ಟು ವಿಶಾಲವಾದ ನಾಗನ ಕಟ್ಟೆ ಇದೆ. ಇನ್ನು ದೈವಗಳ ಆರಾಧನೆ ಪ್ರತಿ ವರ್ಷವೂ ಕೂಡ ಇಲ್ಲಿ ರಂಗಪೂಜೆ ಮತ್ತು ದೈವದ ಆರಾಧನೆಗಳು ನಡೀತಾ ಇರ್ತದೆ. ಈ ಕಟ್ಟೆಗಳನ್ನು, ದೈವದ ಕಟ್ಟೆಗಳನ್ನು ಕೂಡ ಹೊಸದಾಗಿ ನಿರ್ಮಾಣ ಮಾಡಿ ಅವುಗಳು ಕೂಡ ಆ ದೈವಗಳಿಗೂ ಕೂಡ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು, ಹಾಗೆ ನಾಗನ ಕಟ್ಟೆ, ಸುಂದರವಾದಂತಹ ನಾಗನ ಕಟ್ಟೆಯ ವ್ಯವಸ್ಥೆ ಕೂಡ ಆಗಿದೆ. ಇಲ್ಲಿಯ ಭಕ್ತಾದಿಗಳ ಒಂದು ನಂಬಿಕೆ ಅಂದರೆ ಇಲ್ಲಿ ಏನೇನು ಪ್ರಾರ್ಥನೆಯನ್ನು ಮಾಡಿದೋ, ನಾವು ಏನು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಹೋಗ್ತೀವೋ ಅದೆಲ್ಲವೂ ಕೂಡ ಬಹಳ ಸುಸೂತ್ರವಾಗಿ ನಡೆದು ಹೋಗ್ತದೆ ಎಂಬಂಥ ಒಂದು ಬಹಳ ಕಾರಣಿಕವಾದಂಥ ಸ ಒಂದು ಸನ್ನಿಧಿ ಎಂಬಂಥ ನಂಬಿಕೆ ಇದೆ. ಅದು ಸಾಕಷ್ಟು ಸಂದರ್ಭದಲ್ಲಿ ಇಲ್ಲಿ ನಿಜವಾದ ಕೂಡ ನಮಗೆ ಗಮನಕ್ಕೆ ಬಂದಿದೆ. ಹಾಗಾಗಿ ಮುಂದೆ ಈ ಬಹಳ ಪುರಾತನವಾದಂಥ, ಅಂದರೆ ನಾಲ್ಕು ಐದು ಶತಮಾನಗಳಿಂದ ಇಲ್ಲಿ ನೆಲೆಸಿರುವಂಥ MUKYPRANA ಸನ್ನಿಧಿಯಲ್ಲಿ ನಮಗೆ ಮುಂದಿನ ಇಲ್ಲಿನ ಪೀಳಿಗೆ ಹಾಗೂ ಸುತ್ತಮುತ್ತಲಿನ ಭಕ್ತಾದಿಗಳು ಎಲ್ರಿಗೂ ಕೂಡ ಒಂದು ಉತ್ತಮವಾದಂಥ ಸಂಸ್ಕಾರ ಇದನ್ನು ಕೊಡುವಂಥ ಕೆಲಸ ಈ ದೇವಸ್ಥಾನದಿಂದ ಆಗಿ ಹಿಂದೂ ಧರ್ಮದ ಉದ್ಧಾರಕ್ಕೋಸ್ಕರ ಇದೊಂದು ನಮಗೆ ನೆಲೆಯಾಗಲಿ ಅಂತೇಳಿ ಎಲ್ಲರ ಒಂದು ಸಂಕಲ್ಪ ಆಗಿದೆ.
ಪವನ ತನಯ ಸಂಕಟಹರಣ ಮಂಗಳಮೂರುತಿ ರವಿ ಕಿರಣ ರಾಮ ಲಕ್ಷ್ಮಣ ಸೀತಾ ಸಹಿತ ನೆಲೆಸೋ ಹೃದಯದಿ ಅನವರತ. ಶ್ರೀ ಸೀತಾ ರಾಮಚಂದ್ರ ಕಿ ಜೈ, ಪವನ ಸುತ HANUMAN ಕಿ ಜೈ. ಜೈ ಶ್ರೀರಾಮ್ JAI HANUMAN, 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 ಜೈ ಶ್ರೀರಾಮ್ JAI HANUMAN.
ಮುಖ್ಯ HANUMANA ದೇವಸ್ಥಾನಗಳು ಇರುವಂಥದ್ದು ಹೆಚ್ಚಾಗಿ ಊರಿನ ಹೊರಭಾಗದಲ್ಲಿರ್ತದೆ. ಯಾಕೆಂದರೆ ಇಡೀ ರಕ್ಷಣೆ ಒದಗಿಸುವಂಥ ಕೆಲಸ ಹನುಮನಿಂದ ಆಗುತ್ತೆ. ಸಮಾಜದ, ದೇಶದ ಎಲ್ಲ ರಕ್ಷಣೆಯನ್ನು ಮಾಡುವಂಥದ್ದು HANUMANA ಒಂದು ಇದರಲ್ಲಿ ಆಗ್ತದೆ ಅಂತೇಳಿ ಪ್ರತೀತಿ ಇದೆ. ಅದಕ್ಕೋಸ್ಕರ HANUMANA ಎಲ್ಲಿ ಪ್ರಾರ್ಥನೆ ಆಗುತ್ತೋ ಅಲ್ಲಿ ರಾಮನಿಗೆ ಸೇವೆ ಸಲ್ಲಿಸಬೇಕು ಅಂತಾದರೆ HANUMANA HANUMANೇ HANUMANA ಮತವೇ ಹರಿಯ ಮತವು ಅಂತೇಳಿ ನಾವು ದಾಸರು ಹಾಡಿದ್ದನ್ನು ಕೇಳಿದ್ದೇವೆ. ಹಾಗಾಗಿ ಎಲ್ಲಿ ಹನುಮನಿಗೆ ನಾವು ಅರ್ಚನೆ ಮಾಡ್ತೀವೋ ಅಲ್ಲಿ ರಾಮನ ನಿಜವಾದ ಸಾಕ್ಷಾತ್ಕಾರ ಇರ್ತದೆ. ಹಾಗಾಗಿ ರಾಮನನ್ನು ಅರ್ಚಿಸುವುದಕ್ಕಿಂತಲೂ ಹನುಮನನ್ನು ಅರ್ಚಿಸಿದು ಅಂತಾದರೆ ರಾಮನಿಗೆ ಅದು ಹೆಚ್ಚು. ಯಾಕೆಂತ ಹೇಳಿದರೆ ರಾಮನೇ ಸ್ವತಃ ನಮ್ಗೆ ಗೊತ್ತಿದೆ, ಸೇತು ನಿರ್ಮಾಣ, ರಾಮ ಸೇತು ನಿರ್ಮಾಣದ ಸಂದರ್ಭದಲ್ಲಿ ಆ ಕಲ್ಲುಗಳನ್ನು ಸಮುದ್ರಕ್ಕೆ ಹಾಕಬೇಕಿದ್ರೆ ರಾಮನೇ ಸ್ವತಃ ಹಾಕಿದರೂ ಕಲ್ಲು ಮುಳುಗಿ ಹೋಗಿತ್ತಂತೆ. ಆದರೆ ಹನುಮಂತ ಹಾಕಿದಂಥ ಕಲ್ಲು ತೇಲಿ ಬರ್ತಾ ಇತ್ತಂತೆ. ಯಾಕೆಂತ ಹೇಳಿದರೆ ಅವನು ಆ ರಾಮನನ್ನು ಧ್ಯಾನ ಮಾಡಿ, ರಾಮನ ಸಂಪೂರ್ಣ ಅವನ ಹೃದಯದಲ್ಲಿ ರಾಮ ಇದ್ದ. ಆ ರಾಮನನ್ನು ಧ್ಯಾನ ಮಾಡಿ ಕಲ್ಲು ಹಾಕಿತು ಅಂತಾದರೆ ಆ ಕಲ್ಲು ತೇಲ್ತಾ ಇತ್ತಂತೆ. ರಾಮನೇ ಸ್ವತಃ ಹಾಕಿದರೂ ಆಗಲಿಲ್ಲ. ಹಾಗಾಗಿ ಹನುಮನಿಗೆ ಅಷ್ಟು ಪ್ರಾಶಸ್ತ್ಯ ಇದೆ. ಹಾಗಾಗಿ ಈ ಒಂದು ಗ್ರಾಮದಲ್ಲಿ ಹನುಮನನ್ನು ಪೂಜಿಸುವಂಥದ್ದು, MUKYPRANA ದೇವಸ್ಥಾನ ಇರುವಂಥದ್ದು, ಇದನ್ನು ಪೂಜಿಸುವಂಥದ್ದು, ಇದು ನೇರವಾಗಿ ನಾವು ರಾಮನಿಗೆ ಅರ್ ಅರ್ಚನೆ ಮಾಡುವಂಥ ಒಂದು ದಾರಿ. ಇದೇ ನಮಗೆ ಒಂದು ಉತ್ತರೋತ್ತರ ಶ್ರೇಯಸ್ಸಿನ ಒಂದು ದಾರಿ ಅಂತೇಳಿ ನನ್ನ ಭಾವನೆ. ಎಲ್ಲರಿಗೂ MUKYPRANA ಸ್ವಾಮಿಯು ಶುಭವನ್ನು ತರಲಿ.
ಜೈ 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 HANUMA, ಪ್ರಾಣದೀಪ HANUMA, ಜೈ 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 HANUMA, ಜೀವತ್ರಾಣ HANUMA, ಜೈ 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 HANUMA, ವಜ್ರಕಾಯ HANUMA, ಜೈ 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 HANUMA, ಶಕ್ತಿ ರೂಪ HANUMA, ಜೈ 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 HANUMA, ಮಮ ಶಕ್ತಿ ರೂಪ HANUMA, ಮಮ ಶಕ್ತಿ ರೂಪ HANUMA, ಮಮ ಶಕ್ತಿ ರೂಪ HANUMA.